ನಮಸ್ಕಾರ. ಈ ರಾಶಿ ನಕ್ಷತ್ರದ ಹೆಣ್ಮಕ್ಳಿಗೆ ಲಕ್ಷಾಧಿಪತಿ ಅಂತ, ಕೋಟ್ಯಾಧಿಪತಿ ಅಂತ ಗಂಡು ಸಿಗ್ತಾನೆ ಮದುವೆ ಆಗಲಿಕ್ಕೆ. ಮದುವೆ ಆದ ನಂತರ ಇವರು ಲಕ್ಷಾಧಿಪತಿಗಳಾಗ್ತಾರೆ. ಯಾವ್ಯಾವ ರಾಶಿ ನಕ್ಷತ್ರದ ಹೆಣ್ಮಕ್ಳು ಗೊತ್ತಾ? ಮೊದಲೇದು ಕನ್ಯಾ ರಾಶಿ, ಉತ್ತರ ಪಾಲ್ಗುಣಿ ನಕ್ಷತ್ರ, ಸಿಂಹ ರಾಶಿ ಮಘಾ ನಕ್ಷತ್ರ, ವೃಶ್ಚಿಕ ರಾಶಿ ಜ್ಯೇಷ್ಠ, ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ, ಧನುರ್ರಾಶಿ ಪೂರ್ವಾಷಾಢ, ಕುಂಭರಾಶಿ ಶತಭಿಷ, ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರದಲ್ಲಿ ಹುಟ್ಟಿರುವ ಹೆಣ್ಣು ಮಕ್ಕಳಿಗೆ ಲಕ್ಷಾಧಿಪತಿಯಂತ ಕೋಟ್ಯಾಧಿಪತಿಯಂತ ಮದುವೆಗೆ ಗಂಡು ಸಿಗ್ತಾನೆ. ಸಪೋಸ್ ಇಲ್ಲ ಗುರುಗಳೇ, ನಮಗೆ ಅಂಥ ನಮ್ಮ ಗಂಡ ಲಕ್ಷಾಧಿಪತಿ ಅಲ್ಲ, ಕೋಟ್ಯಾಧಿಪತಿ ಅಲ್ಲ ಅಂತ ನೀವು ಅಂದ್ಕೊಂಡ್ರೆ, ಮುಂದಿನ ದಿನಗಳಲ್ಲಿ ಅವರಿಗೆ ವಯಸ್ಸು ಮೂವತ್ತೈದನೇ ವರ್ಷದ ನಂತರ ಅಥವಾ ನಲವತ್ತು ವರ್ಷದ ನಂತರ ನೀವು ಖಂಡಿತ ಲಕ್ಷಾಧಿಪತಿಗಳು ಆಗೇ ಆಗ್ತೀರಾ. ನಮಸ್ಕಾರ.